ಅಂತ ಬಂದ ನಮ್ಮ ಅವ್ವನ ಪಾದಕ್ಕೆ ಶರಣ ಮಾಡಿ ಕೇಳ್ತಾನ.
ಏನಂತ ಕೇಳ್ಯಾನ?
ಪರಮಾತ್ಮ ಹೇಳ್ತಾನ ಪಾರ್ವತಿಗೆ ಏನಂತಂದ್ರ, ಸೃಷ್ಟಿ ಮಾಡುವಂತ ಸೃಷ್ಟಿಕರ್ತೇನಿ.
ಏನಂತ ಹೇಳ್ಯಾನ? ಕರ್ತೇನಿ.
ಹೌದಿಲ್ಲ?
ಹೌದು.
ಜಗನ್ಮಾತೆ ಅಂದ್ರ ನೀ.
ಜಗನ್ಮಾತೆ ಅಂದ್ರೆ ನೀ.
ಜಗನ್ಮಾತೆ ಅಂದ್ರ ನೀನ, ಅನ್ನಪೂರ್ಣಿ ಅಂದ್ರ ನೀನ, ಸೃಷ್ಟಿಕರ್ತೆ ಅಂದ್ರ ನೀನ. ಸೃಷ್ಟಿ ಮಾಡುವಂತ ತಾಕತ್ ನನ್ನಲ್ಲಿ ಇಲ್ಲ ದೇವಿ, ನೀನ ಮಾಡತ್ ಹೇಳಿದಾಗ ಪರಮಾತ್ಮ ಪಾರ್ವತಿ ಸೃಷ್ಟಿ ಮಾಡ. ಏನ್ ಸೃಷ್ಟಿ ಮಾಡಿದ್ರು?
ಏನ್ ಮಾಡಿದಾಳ ನಮ್ಮವ್ವ?
ತನ್ನ ಬೆವರಿನ ಹಣಿದಿಂದ ಏನಪ್ಪಾ ಅಂತಂದ್ರ ಬೆಟ್ಟ, ಗುಡ್ಡ, ಕಾಡು, ನದಿ, ಸರೋವರ, ಸಮುದ್ರ.
ಅದೇ. ನಾವು, ನೀವು, ಓ.
ಏ! ಏನ್ ನಾವು ನೀವು? ಹೌದಿಲ್ಲ? ಕೆರೆ ಸೃಷ್ಟಿ ಮಾಡ್ಲು, ಕೊಳ್ಳ ಸೃಷ್ಟಿ ಮಾಡ್ಲು, ನದಿ ಸೃಷ್ಟಿ ಮಾಡ್ಲು, ಸಮುದ್ರ ಸೃಷ್ಟಿ ಮಾಡ್ಲು, ಸರೋವರ ಸೃಷ್ಟಿ ಮಾಡ್ಲು.
ಹೌದು.
ಶಾಸ್ತ್ರಗಳನ್ನ ಸೃಷ್ಟಿ ಮಾಡ್ಲು, ಪುರಾಣಗಳನ್ನ ಸೃಷ್ಟಿ ಮಾಡ್ಲು, ವೇದಗಳನ್ನ ಸೃಷ್ಟಿ ಮಾಡ್ಲು.
ಪುರಾಣ ಏನ್ ಆಕೆ ಮಾಡ್ಲಿಲ್ಲ?
ಸುಂದರವಾಗಿರತಕ್ಕಂಥ ಶರೀರಗಳನ್ನ ಸೃಷ್ಟಿ ಮಾಡ್ಲು.
ಹೌದು.
ಮನೆಗೆ ಬೇಕಾಗುವಂತ ವಸ್ತುಗಳನ್ನ ಸೃಷ್ಟಿ ಮಾಡ್ಲು.
ವಸ್ತುಗಳ ಸೃಷ್ಟಿ ಮಾಡ್ಲು.
ಔಷಧಿಗಳನ್ನ ಸೃಷ್ಟಿ ಮಾಡ್ಲು, ರಸಗಳನ್ನ ಸೃಷ್ಟಿ ಮಾಡ್ಲು. ಬೆಟ್ಟಗಳನ್ನ, ಗುಡ್ಡಗಳನ್ನ, ಅರಣ್ಯಗಳನ್ನ, ಶಾಸ್ತ್ರಗಳನ್ನ, ಪುರಾಣಗಳನ್ನ ಪರಮಾತ್ಮ ನನಗೆ ನಿಗುದಿಲ್ಲ ಅಂದಾಗ ನಮ್ಮವ್ವ ತನ್ನ ಬೆವರಿನ ಹಣಿಯಿಂದ ಸೃಷ್ಟಿ ಮಾಡ್ಲು.
ಬರೇ ಬೆವರಿನ ಹಣಿಯಿಂದ ಆತ್ಮನ ಸಿದ್ಧ.
ಹೌದಿಲ್ಲ?
ನನ್ನ ಗಂಡ.
ಈಗ ಪಾರ್ವತಿ ಹಿಂಗ ಸೃಷ್ಟಿ ಮಾಡ್ಯಾಳ ಇದು ನಾರಾಯಣ ಶಕ್ತಿ ಅವತಾರನ.
ಅವತಾರನ.
ಹೌದಿಲ್ಲ ಮತ್ತ?
ಹೌದು.
ನಾರಾಯಣ ಶಕ್ತಿ ಬಿಟ್ಟು ಹಾರಿಲ್ಲ.
ನಾನು ನಾರಾಯಣ ಶಕ್ತಿನೂ ಬಿಟ್ಟಿಲ್ಲ.
ಇದು ನಾರಾಯಣ ಶಕ್ತಿ ಅವತಾರ ಪಾರ್ವತಿ.
ಏ ಹೇಳಿ ಸಿದ್ಧ.
ಪಾರ್ವತಿ ಏನಪ್ಪಾ ಅಂತಂದ್ರ ಪರಮಾತ್ಮ ನೀಗದಂತ ಟೈಮ್ದಾಗ ಪಾರ್ವತಿ ಸೃಷ್ಟಿ ಮಾಡಿದ್ ನಾ ಹೇಳಿ ಈಗ.
ಹೌದು.
ಹೌದಾ?
ಮತ್ತೆ ಹೆಣವನ್ನ ಯಾಕಂದ್ರೆ ನೀ ಸುತ್ತ ತಿಳ್ಕೊಂಡು ನಿಮ್ಮ ಅಪ್ಪ ನೀಗಿಲ್ಲ ಅಂತ ಅದಕ್ಕೆ ಅನ್ನತ್ತಾನ.
ಹಾ, ಅದಕ್ಕ ಇಲ್ಲಿ ಏನಪ್ಪಾ ಅಂತಂದ್ರ ವಿಷಯಕ್ಕೆ ವಿಷಯ, ಮಾತಿಗೆ ಮಾತಾ, ತೋಡಿಗೆ ತೋಡ ಬರ್ಬೇಕು.
ಹಾ, ಹಾ. ಹೌದು.
ಹೇಳ್ರಿ, ಅವ್ರ ಏನ್ ಹೇಳ್ರಪ್ಪ ಅಂತಂದ್ರ, ಏ 30 ಕಲ್ಪದೊಳಗ ಬ್ರಹ್ಮದೇವರು 30 ಕಲ್ಪ ಆಗ್ಯಾನು.
ಹಾ, ಹಾ. ಹಾ, ಹಾ. 30 ಕಲ್ಪ ಆಗ್ಯಾನು.
30 ಕಲ್ಪ ಆದಾಗ ಬ್ರಹ್ಮದೇವರಿಗೆ ಒಂದು ಅಮಾಸೆ ಆಗೈತತ್ತ.
ಹೋ.
15 ಕಲ್ಪ ಆದಾಗ ಬ್ರಹ್ಮದೇವಗ ಒಂದು ಹುಣಿಮೆ ಆಗೈತತ್ತ.
ಅಮಾಸಿ ಮೋತಿ ಅವ ಹೇಳ್ಯಾನ.
ಹಂಗಲ್ಲ.
ಹಾ, ಹೆಂಗ?
ಒಟ್ಟ 30 ಕಲ್ಪದ ಅಂತ ಹೇಳಿ ನಿಮ್ಮ ಅಪ್ಪ ಎತ್ತ ಕಲ್ಪನ್ಯಾಗ ಒಂದೊಂದು ಕಲ್ಪನ್ಯಾಗ ಯಾವ ಅವತಾರ ತಾಳ ನೀ ಹೇಳ.
30 ಕಲ್ಪದಾಗ ಅಂತ ಹೇಳಿದ್ರೆ ಒಂದೊಂದು ಕಲ್ಪದಾಗ ನಿಮ್ಮ ಅಪ್ಪ ಯಾವ್ಯಾವ ಅವತಾರ ತಾಳ ಹೇಳ.
ಹೌದಿಲ್ಲ?
ಹೌದಾ?
ಒಟ್ಟ 30 ಕಲ್ಪದಾಗ ಒಂದನೇ ಕಲ್ಪದಾಗ ಇಂಥ ಅವತಾರ ತಾಳ್ಯಾಳ, ಎರಡನೇ ಕಲ್ಪದಾಗ ಇಂಥ ಅವತಾರ ತಾಳ್ಯಾಳ, ಮೂರನೇ ಕಲ್ಪದಾಗ ಇಂಥ ಅವತಾರ ತಾಳ್ಯಾಳ. 30 ಕಲ್ಪದಾಗ 17 ಕಲ್ಪದಾಗ 17 ಅವತಾರ ತಾಳಿದ್ದ ಬೇರೆ ಬೇರೆ ಹೆಸರು ನಾ ಹೇಳ್ತಾನ.
ಹೇಳ್ತೀನಿ.
ಒಟ್ಟ ಕುಬೆ ಇತ್ತಂದ್ರ 30 ಕಲ್ಪದ ಬಗ್ಗೆ ನೀನ ತಗೊಳ್ಳಿ.
ನೀನೇ ತನಿಖೆನಿ.
ಒಟ್ಟ 30 ಕಲ್ಪದಾಗ ಒಂದೊಂದು ಕಲ್ಪದಾಗ ಒಂದೊಂದು ಅವತಾರ ಯಾವ ಹೆಸರಲ್ಲೇ ನಿಮ್ಮ ಅಪ್ಪ ತಾಯನ ಮುಂದಿನ ಸಂದಿಗೆ ಬಂದು ಹೇಳ.
ಹೇಳ.
ನಿನ್ನ ದಮ್ ಇದ್ರೆ ತಗೊಂಡು ಬಾ. ಹೌದಾ? ಏ 30 ಕಲ್ಪ ಎಲ್ಲ ನಮ್ಮ ಬ್ರಹ್ಮ ಏನು?
ಬ್ರಹ್ಮ ಆಗ್ಯಾನು.
ಏ 30 ಕಲ್ಪದಾಗ ಬ್ರಹ್ಮದೇವ ಒಂದು ಅಮಾಶ ಆತತ್ತ.
ಒಂದು ಹುಣ್ಣಿಮೆ ಆತತ್ತ.
15 ದಿವಸಕ್ಕೊಂದು ಹುಣ್ಣಿಮೆ ಆತತ್ತ. ಹಂಗ ಬೇಡ.
ಇದು ಅಮಾಸೆ ಹುಣ್ಣಿಮೆ.
ಒಟ್ಟ ಒಂದೊಂದು ಕಲ್ಪದಾಗ ಒಂದೊಂದು ಅವತಾರ ಆಗಿರ್ಬೇಕ.
ಅವ ಯಾವ್ಯಾವ ಕಲ್ಪದಾಗ ಏನೇನು ಮಾಡ್ಯಾನ?
ಒಂದೊಂದು ಅವತಾರದಾಗ ಒಂದೊಂದು ಹೆಸರು ಬಂದಿರ್ಬೇಕ.
ಬಂದಿರ್ಬೇಕ.
ಒಟ್ಟ 17 ಕಲ್ಪದಾಗ 17 ಅವತಾರ 17 ಹೆಸರ ನಾ ಕೊಡ್ತೇನೆ. 30 ಕಲ್ಪದಾಗ ಯಾವ್ಯಾವ ಯುಗದ ಯಾವ್ಯಾವ ಕಲ್ಪದಾಗ ಯಾವ್ಯಾವ ಅವತಾರ ತಾಳ್ಯಾಳು, ಯಾವ್ಯಾವ ಅವತಾರ ತಾಳ್ಯಾಳ ಮುಂದಿನ ಸರಿ ತಕೊಂಬ.
ಹೇ.
ಹೌದಾ?
ಬಂದ್ರ ನಾವು ಸುಂದರ ಹುಡುಗಿ ಜೋಡಿ ಹೋಗಿದ್ದೆ ಹಾಡಾಕತ್ತ.
ಅದಕ್ಕ ಇರ್ಲಿ.
ಹಾ ಹಾ.
ಯಾಕಂತ ಕೇಳಿದ್ರ ಇಲ್ಲಿ ಹೆಂಗ ಬರ್ತೈತಿ ಹಂಗ ಹೋಗ್ಬೇಕಾಕೈತಿ.
ಹೆಂಗ? ಹೋಗ್ಬೇಕಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವು ಸೊಳ್ಳಿ ಬಿಟ್ಟಿರ್ತೀವಿ ನಿಮ್ಮನ್ನ.
ಸುಳ್ಳ ಕೆಣಕಿ ಯಾರ ಹಾಕೋತಿ?
ಹಾ, ಅದಕ್ಕೆ ಇರ್ಲಿ.
ಹುಚ್ಚಿ.
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಇನ್ನು ಯಾಕಂತಂದ್ರ ವಿಷಯಗಳನ್ನ ಮಾತಾಡಿದಕ್ಕೆ ನಾವು ಮಾತಾಡ್ಕೋತ ಕುಂತಪ್ಪ ಅಂತಂದ್ರ ಗುರುಗಳು ಎದ್ದು ಬರ್ತಾರ ಅಲ್ಲಿ.
ಟೈಮ್ ಬಾಳ ಆಕೈತಿ. ಹ್ಮ್, ಕೂತಾರ ಬರ್ಕೊಂತ ಹೋದ.
ಹೌದಿಲ್ಲ?
ಹೌದು.
ನೀ ಏನ್ ಮಾತಾಡಿದಿಲ್ಲ ಅದಕ್ಕೆಲ್ಲ ನಾ ತೋಡಿ ಕೊಟ್ಟೇನಿ.
ಕೊಟ್ಟಾನೆ.
ಇನ್ನು ಮುಂದಿನ ಸಂಧಿಗೆ ಬರ್ಬೇಕಾದ್ರ ಒಟ್ಟ ಪರಬ್ರಹ್ಮನ ಬರ್ಬೇಕ.
ಹಾ ಹಾ. ಬೆಳಿಗ್ಗೆ.
ಮತ್ತೆ ಅವ್ನು ತೊಗೊಂಬರ್ತೇ ತೊಗೊಂಬ.
ಮತ್ತೆ ಅವ್ನು ಇಡ್ತೀವಿ.
ಹೌದಿಲ್ಲ?
ಹೌದು.
ಪರಬ್ರಹ್ಮಗ ನಾಲ್ಕ, ನಾ ಏನಪ್ಪ ಅಂದ್ರೆ ನಾಲ್ಕು ತರ ಸಂಬಂಧ ಕೊಟ್ಟೇನಿ.
ನಾಲ್ಕು ತರ ಕೊಟ್ಟದು.
ಹೌದಿಲ್ಲ?
ಹಾ.
ಒಟ್ಟ ಪರಬ್ರಹ್ಮನ್ ಹಾಡುವಂಗಿಲ್ಲ.
ಹಾಡುವಂಗಿಲ್ಲ.
ಹೌದಿಲ್ಲ?
ನೀ ಎಲ್ಲಿ ಹಾಡು ಇಂಥ ಹೊಸ ತೆಗೆದಿ ಕರೆ ಅವ್ನು ಒಟ್ಟ ನೋಡಿ ಮೊನ್ನ ಬಿಡೋರು.
ಅವ ಸುಳ್ಳಾದ.
ಸುಳ್ಳು.
ಇನ್ನು ಮುಂದಿನ ಸಂಧಿಗೆ ಯಾರನ್ನ ತಗೊಂಡ್ಬರ್ತೀವಿ ಬಾ.
ತಗೊಂಬ.
ಅದಕ್ಕೆ ಎತ್ತ ಪ್ರಕಾರ ಇನ್ನೊಂದ್ ಐದ್ ನೋಡಿ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತ ಚಾನ್ಸ್ ಕೊಡು.
ಹಾ ಹಾ. ಹಾಡಿ. ಗಂಡಸರಿಗೆ ಚಾನ್ಸ್ ಕೊಡೋಣ.
ನೋಡೋಣ ಮುಂದಿನ ಸಂಧಿಗೆ ಹೆಂಗ್ ಹೆಂಗ್ ಬರ್ತಾರ ಬರ್ಲಿ.
ಬರ್ಲಿ.
ಅದಕ್ಕೆ ಹೇಳ್ರಿ ಅವ್ರು ಇನ್ನೊಂದ್ ಮಾತು ಹೇಳ್ಯಾರ ಗೊತ್ತ ಜನ?
ಏನ್ ಹೇಳ್ಯಾರ?
ಏ ಸೂರ್ಯನ ಬರ್ತಕ್ಕ ಸಂಜ್ಞಾದೇವಿ ತಾಯಿಲತ್ತ.
ಹಾ ಹಾ. ತಾಳಿಲ್ಲತ್ತ.
ಅಲ್ಲಿ ಏನ್ ಮಾಡತ್ತ, ಛಾಯಾ ಅನ್ನುವಂತ ಹೆಣ್ಮಗಳನ್ನ ತಯಾರು ಮಾಡಿ ಆಕೆ ಸಂಜ್ಞಾದೇವಿ ಹೋಗ್ಯಾಳು.
ಹೋಗ್ಯಾಳು.
ಗಂಡಗ ಮೋಸ ಮಾಡ್ಯಾಳು ತೇರಿ ನೀವು.
ಹೌದು.
ನಿಮ್ಮ ಗಂಡ ದೇವರಾಗಿದ್ದಂದ್ರ ಆ ಸೂರ್ಯ ದೇವರಿದ್ಲ.
ಹಾ ಹಾ. ಇದ್ಲ ಸೂರ್ಯ.
ಸಂಜ್ಞಾದೇವಿ ಮತ್ತೊಬ್ಬಕಿನ ಹೆಣ್ಣು ತಂದ ನನ್ನ ಜೋಡಿ ಸಂಭೋಗ ಕೂಡಾಕ ಬಿಟ್ಟ, ಯಾಕೆ ಅವಾಗ ತಿಳಿಲಿಲ್ಲ?
ಅವ ಯಾಕೆ ಗೊತ್ತಾಗ್ಲಿಲ್ಲ ಅವಾಗ?
ದೇವರಾಗಿರೋ ಅವ್ನು ತಿಳಿಬೇಕಾಗಿತ್ಲ.
ನಾ ಮೊದಲು ಹೇಳಿ ಬುದ್ಧಿ ಬೆಳೆಸಿದ ಬರೀ ಮೇ ಬೆಳೆಸೋಣ ಅಂತ ಹೇಳಿ.
ಹೌದಿಲ್ಲ?
ಹಾ.
ಅದಕ್ಕಿರ್ಲಿ.
ಇರ್ಲಿ.
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಒಟ್ಟ ಇವತ್ತಿನ ದಿವಸ ಹೆಣ್ಣಂದ್ರ ಬಹಳ ಶ್ರೇಷ್ಠ ಐತಿ.
ಹೆಣ್ಣಂದ್ರ ಬಾಳ ದೊಡ್ಡದೈತಿ.
ಹೆಣ್ಣಂದ್ರ ಹೆಚ್ಚಿಂದ ಐತಿ.
ಹೆಚ್ಚಿಂದ ಐತಿ.
ಹೆಣ್ಮಕ್ಳಂದ್ರ ಹೆಚ್ಚಿನವ್ರದಾರು.
ಹೆಚ್ಚಿನ.
ಪುರಾಣ ಬರ್ದಿಟ್ಟಾರ.
ಹಾ ಹಾ.
ಏನ್ ಬರ್ದಿಟ್ಟಾರ ಗೊತ್ತ ಜನ?
ಏನತ್ರಿ?
10 ಜಾಲಿ ಗಿಡಕ್ಕ ಒಂದ್ ಬೇವಿನ ಗಿಡ ಸಮ ಐತಿ.
10 ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ.
10 ಬೇವಿನ ಗಿಡಕ್ಕ ಒಂದು ಬಾಳೆ ಗಿಡ ಸಮ ಐತಿ.
ಬಾಳಿ ಗಿಡ.
ಹಾ.
ಹೌದ.
10 ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳು ಸಮಾನ ಐತೆ ಪುರಾಣ ಬರ್ದಿಟ್ಟಾರ.
ನಾ ಹೇಳೋದಿಲ್ಲ ಬಸವರಾಜ ಹೇಳಿಲ್ಲ.
ಏನೇನ್ ಹೇಳು?
ಪುರಾಣ ಹೇಳ್ತೈತಿ.
10 ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಐತಿ, 10 ಬೇವಿನ ಗಿಡಕ್ಕ ಒಂದು ಬಾಳೆ ಗಿಡ ಸಮ ಐತಿ.
ಹೌದಾ?
10 ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಮಗಳು ಸಮಾನ ಅಂತೇಳಿ ಪುರಾಣ ಬರ್ದಿಟ್ಟಾರ.
ಹೌದಾ?
ಆಕೆ ಹೆಚ್ಚದ ಅಂತೇಳಿ ಬರ್ದಿಟ್ಟಾರು.
ಹೌದಾ?
ಮುಂದಿನ ಗಂಡ ಎದ್ರಾಗ ಹೆಚ್ಚೈತಿ.
ಹೆಚ್ಚೈತಿ.
ಮುಂದಿನ ಸಲ ತಕೊಂಬ ಇದಕ್ಕೆ ತೋಡಿ ಹೆಂಗ್ ತಕೊಂಡ್ಬರ್ಬೇಕು ಅಂತ ಜನ?
ಅವ್ರೊಂದು ಮಾತು ಹೇಳಿ ಗೊತ್ತಲ್ಲ ಮಾಡ್ತಾರೆ.
20 ಮಂದಿ ಹೆಣ್ಣು ಮಕ್ಕಳಿಗೆ ಒಬ್ಬ ಗಂಡು ಮಗ ಸಮ ಅಂತೇಳಿ ತಕೊಂಬ.
ತಿರುಗಿ ಬಿದ್ದು ತಗೊಂಡೇನ ಇಲ್ಲಿದೆ.
ಹೌದಿಲ್ಲ ಮತ್ತ?
ಪಾಪ ಒಂದ ನಿಲ್ಸಕ್ಕಾಗತ್ತ 10 ಮಂದಿ.
ಅದಕ್ಕೆ ಇನ್ನು ಮುಂದಿನ ಸಲ ತರ್ತಾರ, ಹೆಂಗ್ ತರ್ತಾರ ಗೊತ್ತ?
ಹೆಂಗ?
ಏ 10 ಆಕಳಿಗೆ ಒಂದ್ ಹೋರಿ ಸಮ ಆತ.
ಹಾ. ಈ ಕಡೆ ಬರ್ತೈತೆ ಹೋರಿ ಕಡೆ ಗೊತ್ತಿಲ್ಲ ಅದಕ್ಕೆ.
ಹೌದಿಲ್ಲ? ಅದನ್ನ ತಕೊಂಬ ಹೆಂಗ್ ಮಾತಾಡ್ತಾನೆ ಮುಂದಿನ ಸಲ.
ಒಂದು ಮಾತು ಹೇಳ ಮಾಸ್ತರ್.
ಹೆಂಗ?
ಗಂಡಸರು ಕುರ್ಚಿ ಮೇಲೆ ಕೂಡ್ರಾಕ ಅಧಿಕಾರ ಐತತ್ತ, ಹೆಣ್ಮಕ್ಳಿಗೆ ಇಲ್ಲತ್ತ.
ಹಾ.
ಅವ್ರು ಯಾಕೆ ಕೂತಾರು?
ಹಾ.
ತಲೆ ಮೇಲೆ ತುಂಬಾ ಸೆರಗ ಹೊತ್ಕೊಂಡ.
ಹಾ.
ಸೆರಗ ತಗದ್ ನಡಕ್ ಸೂತ್ರ ಗಂಡಸರು ಯಾರು ನಿಲ್ಲದಿಲ್ಲ.
ಎಲ್ಲಿ ಹೋಕಾರ?
ತುಳು ಮಾಡಿ ಹೋಗತ್ತೆ ಹೋಗ್ತದೆ ಪಾಪ.
ಹೌದಿಲ್ಲ.
ಸೋನಿ ನಮ್ಮ ಗಂಡುಗಳು ನಮ್ಮ ಮಾನ ಕೊಡ್ಬೇಕಂತ ನಮ್ಗೆ ಕಿಮ್ಮತ್ನ ಬಿಟ್ಟಾರೆ ಹುಚ್ಚೋರೆ.
ಏ ಹೇಳ್ರಿ, ಅವ್ರು ಏನ್ ಹೇಳಿ ಗೊತ್ತೈತನ?
ಏನ?
ಏ ಹೆಣ್ಮಕ್ಳು ಇಲ್ಲಿ ಹಾಡಿಕೆ ಕೇಳಕ್ ಬರ್ಬೇಕಾದ್ರೆ ಮನ್ಯಾಗ ಪರ್ಮಿಷನ್ ತಗೊಂಬಂದಾರವಾ?
ಹಾ ಹಾ.
ಏ ಗಂಡು ಮಕ್ಳು ಯಾರು ಪರ್ಮಿಷನ್ ತಗೊಂಬಂದಿಲ್ಲ, ಯಾರನ್ನೂ ಕೇಳೋದಿಲ್ಲ, ಅವ್ರು ಏನ್ ಬೇಕಾದ್ ಮಾಡ್ತಾರೋ.
ಹಾ.
ಗಂಡ ಮಕ್ಳ ಕುರ್ಚಿ ಮ್ಯಾಗ ಕುರ್ಚಿ ಮ್ಯಾಗ ಕೂತ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂಡಿರ್ತಾರೋ, ಅತ್ತ ಪವರ್ ಅಜತ್ತ.
ಸ್ವತಂತ್ರ ಹೋ ಮಾಡತ್ ನೀ.
ನೀ ಇಲ್ಲಿ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂಡಿರ್ಬೇಕಾದ್ರೆ ಹಿಂದ್ ಬೇಕಾಯ್ಕೆ.
ಹೆಂಗದ ಮಾಲಕತೆ.
ಹೌದಿಲ್ಲ?
ಹಾ ಹಾ.
ಊರಾಗ ನೀ ಪವರ್ ಕಿಶನ ಪೆನ್ ಹಾಕೊಂಡ್ ಅಡ್ಡಾಡ್ಬೇಕಾದ್ರೆ ಹಿಂದ್ ಬೇಕಾಯ್ಕೆ.
ನೀ ಇಟ್ಟು ದಮ್ಮಾಗಿ ಹೆಂಗೆ ಹೊತ್ಕೊಂಡ್ ಬರ್ಬೇಕಾರ ಹಿಂದ್ ಮಾಡಿದಾಗ ನೀ ಇಲ್ಲಿ ಬಂದೈತಿ.
ಹೌದಿಲ್ಲ?
ಹಾ ಹಾ.
ನೀ ತಯಾರಾಗಿ ಬರ್ಬೇಕಾದ್ರೆ ಹಂಗ ಬಂದಿಲ್ಲ.
ನೀವು ಮನಿಗೆ ಕಾರಿಂದ ಸ್ವತಂತ್ರ ಇತ್ತಿಲ್ಲ.
ಹಾ.
ಮೋತಿ ಬೀಳಕತ್ತ ಹೋಗಾನಿ ಕಸಬರಿಗೆ ಕಾರುಕಲ್ಲ ಗುಂಡುಕಲ್ಲ.
ಹೌದಿಲ್ಲ?
ಮೋಗ ಮೋತಿ ಹೊಡ್ಕೊಂಡ್ ಹೋಗಿ.
ಅದಕ್ಕೆ ಇರ್ಲಿ.
ಹಾ ಹಾ.
ಸುಮ್ಮ ಹೆಣ್ಮಕ್ಳು ಎದಕ್ ಗಪ್ಪಿರ್ತಾರ ಅವ್ರ?
ಕಿಮ್ಮತ್ ಕೊಟ್ಟು ಕಿಮ್ಮತ್ತ.
ಇರ್ಲಿ, ನನ್ನ ಗಂಡ ಹೋಗ್ಲಿ ಹೆಸರು ಮಾಡ್ಕೋತೇಳಿ ನಿನ್ ಬಿಟ್ಟಿರ್ತಾರ ಊರಾಗ.
ಏ ಹೆಚ್ಚ ಇರ್ಲಿ, ಕೊಟ್ಟ ಇರ್ಲಿ, ಕೊಟ್ಟ ಇರ್ಲಿ, ಒಟ್ಟು ಹೆಸರು ಹಿರಿಯರ ಕೋಡಿ ಗಂಡನ ಮಾಡ್ಯಾರ.
ಹಾ.
ಇನ್ನು ಬಿಡಾಕ ಬರೋದಿಲ್ಲ.
ಹಾ.
ನಾ ಯಾಕ ಗುಣವಂತದನಿ, ನಾ ಹೆಸರು ಬಾದ್ ಮಾಡ್ಕೋಬಾರ್ದು ಎಂತವ ಇರ್ಲಿ.
ಹಾ. ಅದಕ್ಕ
ಒಟ್ಟು ಹೆಸರಿಗೆ ನನ್ನ ಗಂಡ ಐತೆ ಅಂತೇಳಿ ಸೊಕ್ಕೊಂಡು ಹೊಂಟಾನಿ ಹೋಗ್ಲಿ.
ನಿನ್ನ ಬೆಳೆಸ್ಬೇಕೆ ಹಾಕಿದಾಳ.
ಹೌದು.
ಹೌದಿಲ್ಲ?
ಎಲ್ಲ ಎತ್ತರ ಒಳಗ.
ಈಗ ಹೆಣ್ಮಕ್ಳು ಅದಾರ ಕರೆ ಅವ್ರ ಸಾಲ ಇಲ್ಲ ಅವ್ರ.
ಹೆಂಗ ಮಾಡ್ಯಾರ?
ಊಟದಾಗ ಹೆಚ್ಚದಾರ, ಆಟದಾಗ ಹೆಚ್ಚದಾರ, ಕಾಮದಾಗ ಹೆಚ್ಚದಾರ. ನಿನ್ ತುಳಿಬೇಕಾದ್ರೆ ತುಳಿದು ಹೋಗ್ತಾವ ಅಂತ ಪವರ ಹೊರಲಿ ಐತಿ.
ಏನು ತುಳಿಬೇಕಂತ ಮನಸ್ಸು ಪಾತಾಳಕನ.
ಈಗ ನೋಡಿ, ಇಲ್ಲಿ ಕೂಡಿರ್ತಕ್ಕಂಥ ಮಂಡ್ಯಾಗ ಬಂದು ನಿನ್ ಕರ್ಸ್ಬೇಕಾದ್ರೆ ಕರ್ಸ್ಬಿಡ್ತಾರ ಅವ್ರು.
ಹೌದು, ಓದ್ಸಂದ್ರೆ ಓದಿಸ್ತಾರೆ.
ಹೌದಿಲ್ಲ?
ಹೌದು.
ನಿನಗೆ ಇವ ಅಪ್ಪ ಅಂತ ಹೇಳಿದಾಗ ನಿನಗೆ ಗೊತ್ತಾಕೈತಿ.
ನಾ ಈ ಸದಾ ಕಮಿಟಿ ಮಾಡಕ್ ಗುರುಗಳು ಬಂದಾರ.
ಹ್ಮ್.
ಅವ್ ಕೊಯ್ಯಾಗ ಒಂದ್ ಸಿಕ್ಕಾಕ ಬಂದಾರ ಅಂದ್ರೆ ಅವ್ರು ಬರ್ಕೊಂಡು ತಗೊಳ್ಬೇಕಂತ ಈಗ ಅವ್ರು.
ಕಳೆದು ಬಿಡ್ತಾರ ಅವನ.
ಹಾ.
ಅಂತ ಪವರ್ ಹೆಣ್ಣಲ್ಲಿ ಐತಿ.
ನೀನು ಉಳಿಸುತ್ತೀರೋ, ನೀನು ಕಳಿಸುತ್ತೀರೋ, ನೀನು ಪಾತಾಳಕ್ಕೆ ತುಳಿತೀರೋ.
ನಿನ್ನ ಮನಸ್ಸು ಅಂತ ಪವರ್ ನಮ್ಮ ಹೆಣ್ಮಕ್ಳ ತಕ ಐತಿ.
ಹಾ, ನೀವೇ.
ಹಂಗಲ್ಲ, ಇನ್ನೊಂದು ಮಾತ ಈಗ ನಿಮ್ಮ ಅಪ್ಪ ಯಾರು ನಿನಗ ಗೊತ್ತಿಲ್ಲ.
ಹೆಂಗ್ರಿ? ನೀ ಯಾರು ಹುಟ್ಟದ ಅನ್ನೋದು ನಿನಗೆ ಗೊತ್ತಿಲ್ಲ.
ನಿನಗ್ ಗೊತ್ತಿಲ್ಲ, ನಿಮ್ಮ ಅಪ್ಪ ನಿನಗೆ ಯಾರು ನಿನಗ ಗೊತ್ತಿಲ್ಲ.
ನೀ ಬಂದ ಮಾತು ನನ್ನ ಕೇಳ್ಬೇಕ.
ನನಗ್ ಗೊತ್ತೈತಿ ನೀ ಯಾರು ಹುಟ್ಟಿದೆ ಅನ್ನೋದು. ಹೌದಿಲ್ಲ?
ಹೌದು.
ಅದಕ್ಕ ನಾ ಹೇಳ ಇವ ನಿಮ್ಮ ಅಪ್ಪ ಅಂತ ಹೇಳಿದಾಗ ನಿನಗ್ ಗೊತ್ತಾಕೈತಿ.
ನೀ ಅವನ ಅಪ್ಪ ಅನ್ನೋದು.
ನೀ ಆಗ ಪಪ್ಪ ರೀ ಪಪ್ಪ.
ಏ ನಮ್ಮ ಪಪ್ಪ ರೀ.
ಹೌದಿಲ್ಲ?
ನೀ ಯಾರು ಹುಟ್ಟಿದ ಅನ್ನೋದು ನಿನಗೆ ಗೊತ್ತಿಲ್ಲ, ಕೇಳಿದಾಗ ಗೊತ್ತ.
ಅದಕ್ಕೆಲ್ಲಿ ಅವ್ವ ಅಂದ್ರ ಬಹಳ ಶ್ರೇಷ್ಠದಳು.
ಹಾಗೆ. ಬಾಳ ಸಣ್ಣ ಒಂದೈತಿ ಅಪ್ಪ.
ಹೆಣ್ಮಕ್ಳ ಬಟ್ಟಿಗೆ ಸಿಕ್ಕರಂದ್ರ ಹೆಣ ಆಗಿ ಹೋದಿರಿ.
ಹೆಣ ಆಗಾದ್ರಿ.
ಬಾಳ ಹುಷಾರ್. ಹೌದಿಲ್ಲ?
ಆಮೇಲೆ ಯಾರು ಬಿಸಿ ಮತ್ತ.
ಅದಕ್ಕೆ ಬಾಳ ಇರ್ಲಿ.
ನಾಡ ಗಂಡ ಈ ಕಡೆ ಹೋಗೈತ್ಲೆ. ಪಾರ್ಲತ್ತ.
ಬಾಳ ಮಾತಾಡುವಂತ ಅವಶ್ಯಕತೆ ಬೇಡ.
ಇಲ್ಲ ಇಲ್ಲ, ಚಂದ ಓಪನ್ ಉಪ್ಪಿನಕಾಯಿ.
ಅದಕ್ಕೆ ಯಥಾ ಪ್ರಕಾರ ಇನ್ನು ಯಾವ ನೋಡಿ ಹಾಡಿ ಚಾನ್ಸ್ ಕೊಡೋಣ.
ಇನ್ನು ಎರಡು ಚಾಲ. ಹಾ ಹಾ.
ನೋಡೋಣ ಮುಂದಿನ ಸಂದಿಗೆ ಹೆಂಗ್ ಬರ್ತಾರ ಬರ್ಲಿ. ಇಲ್ಲಿ ಬರ್ರಿ, ನಾ ಹೆಣ್ಮಗಳೇನಿ, ನಾನು ಕೇಳಕ್ಕೆ ನಾನ್ ನ್ಯಾಯ ಕೇಳ್ತೀನಿ. ಯಪ್ಪ, ನಾ ಹೆಣ್ಮಗಳ, ಮುಂದೆ ಬಾ ಇಲ್ಲಿ.
ನಾ ಹೆಣ್ಮಗಳದೇನೆ, ನೀ ಯಾರು ಹುಟ್ಟಿದಿ ಹೇಳ್ಬೇಕಾರ?
ನಾ ಹೆಣ್ಮಗ ಈಗ ಸತ್ತ.
ನೀ ಯಾರು ಹುಟ್ಟಿದಿ ಹೇಳ? ನೀ ಕರೆ ಅಂದ್ರೆ ಗಂಡ ಮಗ ಇದಿ, ಕುರ್ಚಿ ಮೇಲೆ ಕಾಲ ಹಾಕೊಂಡ್ ಕೂತದಿ, ಟೆಪ್ಪಿಗೆ ದೋತ್ರ ಉಟ್ಕೊಂಡದಿ, ನೀ ಯಾರು ಹುಟ್ಟಿದಿ ಹೇಳ?
ಅಡ.
ನಾ ಹೆಣ್ಮಗ ಅದೀನಿ, ನಾ ಯಾರು ಹುಟ್ಟಿನ ನಾ ಹೇಳ್ತೇನೆ. ಅಲ್ಲಿ ಕೇಳಾಯ್ತ ನೋಡ್ರಿ, ಹೇಳ್ರಿ ಅವ್ರಿಗೆ.
ಪಾಟೀಲ್.
ಅದಕ್ಕೆ
ಹಾ.
ಆಯ್ತಾಯ್ತ್ರಿ.
ಟೈಮ್ ಟೈಮ್ ಅಭಾವ ಇನ್ಯಾಕ ಜಾನಪದ ಆಡ್ತಾನೆ ಹೊಸದು ಅಂತಂದು.
ಹಲೋ, ಸಭಾ ಪಂಡಿತರಲ್ಲಿ ತಿಳಿಸೋದೇನಪ್ಪಾ ಅಂತಂದ್ರೆ, ಹರದೇಶಿ ನಾಗೇಶ್ ಅಂದ್ರೆ ಏನಪ್ಪಾ ಅಂತಂದ್ರೆ,
ಏನ್ರಿಪ್ಪ? ಏನ್ರಿಪ್ಪ ಅದು?
ಇವ್ರು ಎಲ್ಲಿಗೆ ನಾ ಎಷ್ಟು ಹೇಳಿದ್ರು ತಂದು ಮತ್ತೇನ್ ಮಾಡತ್ತಾರಪ್ಪ ಅಂತಂದ್ರ ಕೌದಿಗೆ ಹಚ್ಚಾಕತ್ತಾರ ಇದನ್ನು.
ಟ್ಯಾಪಿ ಬಿಳಿಯಾಗಿದ್ದಾರ ಅದಕ್ಕೆ.
ಹೌದಿಲ್ಲ?
ಹೌದ್.
ನಾವ ನೀವು ಕುಡ್ಕೊಂಡು ಈಗ ಏನು ಮಂಗಳಾರತಿ ಮಾಡಿ ಮತ್ತೆ ಊಟ ಮಾಡಿ ನಮ್ಮ ಉದ್ಯೋಗ ಹತ್ತುಲ ಅಲ್ಲಿಗೆ ಅದನ್ನು ಬಿಟ್ರೆ ಇಲ್ಲ ಇಲ್ಲ ಇರ್ಲಿ.
ಅಲ್ಲಿಗೆ ಬರ್ತದೆ.
ಆಗ ಬರೇ ಹೆಣ್ಮಕ್ಳನ್ನು ನೋಡಿದ್ರೆ ಸೃಷ್ಟಿ ಅಂತಕ್ಕಂಥ ತಯಾರಾಕತ್ತು, ಗಂಡು ಮಕ್ಕಳು ನೋಡಿದ್ರೆ ತನ್ನಷ್ಟಕ್ಕೆ ತಾನೇ ತಯಾರಾಕತ್ತು.
ಹೌದೌದು.
ಇದು ಆದಿ ಒಳಗೆ ವಿಷಯ ನಡೆಸಿದ್ರೆ ಎಲ್ಲಿ ಕೃತ ತ್ರೇತ ದ್ವಾಪಾರ ಕಲಿಯುಗ ಎಂದು ಮೂರು ಯುಗದ ಇಲ್ಲ. ಇದು ಕೃತಾಯುಗ ಇಲ್ಲ, ತ್ರೇತ ಇಲ್ಲ, ದ್ವಾಪಾರ ಇಲ್ಲ. ಇದನ್ನ ಎಲ್ಲಿ ವಿಷಯ ತಂದಿಡಾಕತ್ತಾರಪ್ಪ ಅಂತಂದ್ರ, ನಾ ಗಂಡ ಹೆಂಡತಿ ಭೋಗ ಕೊಟ್ಟಾಗ ಹೌದಿಲ್ಲ, ಅಲ್ಲಿ ಮಗ ಹುಟ್ಟತ್ತಂದ್ರ ಇವನ್ ನಿಮ್ಮ ಅಪ್ಪ ಅಂತಕ್ಕಂಥದ್ದು ತಾಯಿ ಹೇಳ್ತಾಳಂತಕ್ಕಂಥ ಮಾತು ಈಗ ಸದ್ಯ ಕಲಿಯುಗದಾಗ ನಡೆಯುವಂಥ ವಿಷಯ ಹೇಳ್ಯಾರ. ಇದಕ್ಕೆ ನಮಗೆ ಅಭ್ಯಂತರ ಇಲ್ಲ, ಇಷ್ಟೇನೂ ಇಲ್ಲ. ಆದ್ರೆ ಯಾಕಪ್ಪ ಅಂತಂದ್ರೆ ಈಗ ಹೆಣ್ಮಕ್ಳುದಾರ, ಗಂಡು ಮಕ್ಕಳುದಾರ, ಚಲೋದಾರು, ಕೆಟ್ಟೋದಾರ. ಹಿಂದೆ ಆದಿ ಒಳಗೆ ದ್ರೌಪದ ದೇವಿಗೆ 5 ಮಂದಿ ಗಂಡುಗಳಿದ್ರು, ಅವ್ರಿಗೆ ಒಂದೊಂದು ನಿಯಮಗಳಿದ್ದು, ಹೌದಿಲ್ಲ?
ಹೌದಾ? ಹೌದು.
ನಿಯಮದ ಪ್ರಕಾರ ಅವ್ರ ಗಂಡುಗಳು ಬಂದು ತಮ್ಮ ಹೆಂಡತಿ ಜೋಡಿ ಭೋಗ ಕೊಡ್ತಿದ್ರು.
ಹೌದಾ?
ಅಂತ ಸಂದರ್ಭದೊಳಗೆ ಒಂದು ನಾಯಿ ಅಂತ ನಾಯಿ ಅವರಿಗೆ ಮೋಸ ಮಾಡಿಬಿಡ್ತು, ಹೌದಾ?
ಮೋಸ ಮಾಡಿದ್ರಿಲ್ಲ. ಹೌದಾ?
ಆ ನಾಯಿ ಅಂತ ನಾಯಿ ಮೋಸ ಮಾಡಿದಕ್ಕಾಗಿ ನಿಂದ ದೇಶ ತುಂಬ ಜನ ಎಲ್ಲ ನೋಡ್ಲಿ ಅಂತೇಳಿ ದ್ರೌಪದಿ ಶಾಪ ಕೊಟ್ಲು.
ಹೌದ್.
ಒಂದು ನಾಯಿಗೆ 10 ನಾಯಿಗಳು ಗಂಟು ಬೀಳುವಂತ ಪರಿಸ್ಥಿತಿ ರೋಡ್ ಮ್ಯಾಗ ನಡೆದೈತಿ,
ಹೊಕ್ಕಾಲ ಈಗ ಸದ ಮಾಮ ನಾಯಿಗಳು ಎಂಬಲ್ಲಿ ಬೆಳೆ ಹತ್ತಾಲ ಒಂದ ನಾಯಿ ಎದ್ದದ ಕಡೆ ಹೆಣ್ಣು.
ಹೌದಿಲ್ಲ? ಹೌದಿಲ್ಲ? ಆದ್ರೆ ಈಗ ಕಲಿಯುಗದಾಗಿನ ಅಲ್ಲಿ ವಿಷಯ ಇದು.
ಹೌದಾ?
ಹಿಂದೆ ದ್ವಾಪಾರ ಯುಗದಾಗ ದ್ರೌಪದಿ ಮತ್ತು ಪಂಚ ಪಾಂಡವರು ಇದ್ದಾಗಿನ ವಿಷಯ ಇದು, ಹೌದಿಲ್ಲ?
ಹೌದಾ?
ಆದ್ರೆ ಈಗ ಗಂಡನ ಜೋಡಿ ಸಂಸಾರ ಮಾಡಿ ಮಕ್ಕಳ ಹಡದಾರು ಅದಾರ, ಹೌದಾ?
ಅದಾರ್ರಿ. ಹೌದು.
ಈಕೆ ನನ್ನ ಹೆಂಡತಿ ಮುತ್ತೈದತ್ತ ತಿಳ್ಕೊಂಡು ಕೆಟ್ಟ ನಡತೆ ಅಂದ್ರೆ ಆಕೆ ಹಾದಿ ಬಿಟ್ರು ಆಕೆ ನನ್ನ ಹೆಂಡತಿ ಅಂತ ಕಳ್ಕೊಂಡು ಬಾಳೆ ಮಾಡಿದ ಗಂಡ ಮಕ್ಕಳು ಅದಾರ, ಹೆಣ್ಣು ಮಕ್ಕಳು ಅದಾರ, ಗಂಡು ಮಕ್ಕಳು ಅದಾರ.
ಹಾ ಹಾ ಅದಾರ್ರಿ, ಅವರು ಅದಾರ, ಅವ್ರಿಗೇನು ಅನ್ನೋದು ನಾವು. ಅದಾರ.
ಹೆಣ್ಣು ಮಕ್ಕಳ ಮರ್ಯಾದೆ ಕಳಿಬಾರ್ದು, ಗಂಡು ಮಕ್ಕಳ ಮರ್ಯಾದೆಯನ್ನು ಕಳಿಬಾರ್ದು.
ಆಗ ಒಂದು ಹೇಳತ್ತಾರ ಬಿಡ್ರಿ, ನೀವು ಸುಮಾರು ಅಂತಾರೆ ಬಿಡ್ರಿ, ಚಲೋ ಅಂತ ಹೇಳ್ರಿ ಅಂದ್ರೆ ಕೇಳುವಾರ ಅವ್ರು.
ಅದಕ್ಕ ಈಗ ನಾ ಯಾರಿಗೆ ಹುಟ್ಟಿನಿ, ನೀ ಯಾರಿಗೆ ಹುಟ್ಟಿದೆ ಅಂತಕ್ಕಂಥ ವಿಷಯ ಇಲ್ಲಿ ತರಬಾರ್ದು.
ಹಾ. ಹೌದಾ?
ಹುಟ್ಟಿ ಹುಟ್ಟಿ ಬಂದೆವು, ಒಂದು ಹೆಣ್ಣು ಹುಟ್ಟೈತಿ, ಒಂದು ಗಂಡು ಹುಟ್ಟೈತಿ, ಹ್ಯಾಂಗ ಹುಟ್ಟಿರು ಅಂತಕ್ಕಂಥ ಚರ್ಚೆ ನಡಿಬಾರ್ದು.
ಬಂದವ್ರಿ. ನಡಿಬಾರ್ದು, ಎಲ್ಲ ನಿಮಗೂ ಗೊತ್ತಾಯ್ತು, ನಮಗ್ ಗೊತ್ತೈತಿ. ಅದನ್ನ ಯಾಕೆ ಕೇಳ್ತೀರಿ?
ಹಾ, ಅದ ಯಾಕಪ್ಪ ಅಂತಂದ್ರ ಹಿಂದ ಎಂತಿಂತವ್ರು ರೇವಣ ಸಿದ್ಧನ ಭಕ್ತಿಯನ್ನು ಮಾಡಿ ನೀನು ನನಗೆ ಮಗ ಆಗಿ ಬರ್ಬೇಕಂತೇಳಿ ಎಷ್ಟೋ ಮಂದಿ ಮಹಾತ್ಮರು ಬೇಡಿಕೊಂಡಾಗ ಅವರಿಗೆ ಮಗ ಆಗಿ ಬಂದಾನ.
ಹಾ. ಹೌದಾ? ಮಾಡಿ. ಹೌದಾ?
ಅಮೋಘ ಸಿದ್ಧ ಮಗ ಆಗಿ ಹುಟ್ಟ್ಯಾನ.
ಹುಟ್ಟ್ಯಾನ.
ಮಾಳಪ್ಪ ಹುಟ್ಟ್ಯಾನ, ಬೀರಪ್ಪ ಹುಟ್ಟ್ಯಾನ.
ಹೌದಾ?
ಹೆಂಗ ಹಂಗ ಭಕ್ತಿ ಮಾಡ್ಬೇಕು.
ಭಕ್ತಿ ಮಾಡಿದ್ರೆ ಮುಕ್ತಿ ಸಿಗ್ತೈತಿ.
ಹೌದಿಲ್ಲ?
ಹೌದು, ಹೌದು.
ಆದ್ರ ಭೋಗ ಕೂಡಿ ಅವ್ರನ್ನ ಹುಟ್ಸ್ಯಾರನ ಯಾರಿಗೂ ಆಗುದಿಲ್ಲ.
ಅಂತ ಮಾತು ಮಾತಾಡೋಂಗಿಲ್ಲ ನೋಡ್ರಿ.
ಇಲ್ಲ, ಹಂಗಲ್ಲ ವಿಷಯ.
ಅವ್ರ ಮಾತು
ಮತ್ತೀಗ ನೀವು ಎಲ್ಲಿ ತಂದು ಹಚ್ಚಾಕತ್ತೀರಪ್ಪ ಅಂತಂದ್ರ ಹೆಣ್ಣಿನ ಮರ್ಯಾದೆನೂ ಕಳೀಲಾಕತ್ತೀರಿ, ಗಂಡಿನ ಮರ್ಯಾದೆನೂ ಕಳೆಯುವಂತ ಪ್ರಸಂಗ ಸಂಜೆ ಟೈಮ್ ಆದಂಗ.
ಅವ್ರ ಹಂಗ ಕೆಣಕಾಕೈತಾರ ಗಂಡಸರ್ ಮತ್ತೆ ಅದಕ್ಕೆ
ಅವ್ರ ಕೆಣಕಲಿ. ನೀವು ತಿಳಿದವ್ರದಿರಿ, ಆರು ಶಾಸ್ತ್ರ, 18 ಪುರಾಣ, ನಾಲ್ಕು ವೇದಗಳು ಇಬ್ರು ಓದ್ಕೊಂಡವ್ರದಿರಿ.
ಅಯ್ಯೋ ಸರ್, ಹಂಗ
ಕಾಕ, ನೀ ಇದನ್ನ ಬಿಡು, ನಾವು ಇಲ್ಲಿದು ಈ ಧರ್ಮದಾಗ ಅದು ಇದನ್ನ ಹಿಡ್ಕೊಂಡು ಬರ್ತೋತ್ ನೀವು ತಿಳಿಸಿ ಹೇಳ್ರಿ.
ಅವ್ರ ಮಾತು ಮುಂದಿನ ಸ್ಟೇಜ್ ಬಂದಾಗ ಅಲ್ಲಿ ನೀವು ಅಂದಿಸಿದಿಲ್ಲ, ನಾವು ವಿಷಯ ಹೇಳಲಿಲ್ಲ ನಾವ್ರಲ್ಲ.
ಇಲ್ಲ, ಅವೇನ್ ಕಾಕ ಯಾವಾಗ ಬರ್ತಾನ ಅಲ್ಲಿ ಮುಂದಿನ ಸ್ಟೇಜ್?
ಏನ್ ಕಾಕ ಅಲ್ಲಿ ಇವನೇ ಬಿಡ್ರಿ ಪಾಪ ಟೊಬ್ಬಿಗೆ ಅವ್ನು ಇವ್ನು ಬಿಟ್ಟದ್ರಪ್ಪ ರೀ.
ನಿಂಬದು ಬಡದಾಡ್ರಿ ಇಲ್ಲಿ.
ಆ ಗಂಡಂದ್ರ ಹೇಳತ್ತ ನಾವು ಕೇಳಿದಕ್ಕೆಲ್ಲ ಉತ್ತರ ಕೊಡೋದಿದ್ರು.
ಒಟ್ಟು ಹೆಂಗ?
ಹಾ.
ನಿನ್ನ ಜೋಡಿ ನಾ ಮಲ್ಕೊಂಡಿಲ್ಲ.
ಮಲ್ಕೊಳಂಗ ಇಲ್ರಿ ನಾವು ಜೋಡಿ.
ನಿನ್ನ ಮಲಿ ಹಾಲು ಕುಡುದಿಲ್ಲ, ನಿನಗ ನಾ ಹುಟ್ಟಿಲ್ಲ.
ನಾವ್ ಹಂಗ ಹೇಳ್ಕೊತ ಬಂದಿದ್ರಲ್ಲ ಈಗ. ಅವ ಹುಟ್ಟ ನಾವು ಹುಟ್ಟ ಹಾಗೂ ಅವ್ನ ಸಂಪರ್ಕ ಬ್ಯಾಡ ನಮಗ.
ಹಿಂಗ ಬಡದಾಡಿ ಕೊತ್ತು ಬರ್ರಿಪ್ಪ ಅಂತೇಳಿ ಹರಿಯಾಗಿಂದ್ರ ಹೇಳಾಕತ್ತೀನಿ ನಾ.
ಆ ನಾರಾಯಣ ಶೆಟ್ಟಿ ಗಂಡನನ್ರಿ ಕೊಡ ಹೇಳಿದ್ರು ನಾ.
ಇರ್ಲಿ, ಆಕಿದಿಂದ್ರ ಏನೇನಾಗೈತೆ ಅಂತಕ್ಕಂಥ
ಮತ್ತೆ ಏನು ಅಲ್ಲಿ 30 ಕಲಪ ಹೇಳಿದ್ರು, ಒಂದೊಂದು ಕಲಪದಾಗ ಕೆರೆ, ಕೊಳ್ಳ, ಇವೆಲ್ಲ ಗುಡ್ಡ, ಗವಾರ, ಗಿಡ, ಗಂಟಿ, ಭೂಮಿ, ಇವೆಲ್ಲ ಅವರೇ ಹೇಳಿದ್ರಿ ನಾವು.
ಬರಬರಿ ಐತಿ, ನಡ್ದೈತಿ.
ಹೌದ್ರಿ.
ಆದ್ರೆ ಇದನ್ನ ತಂದು ಈಗ ಹೋಗ್ಸಾಕೈತಾರ, ಹಿಂಗ್ತಾ ಹೋಗಿಸ್ಬೇಡ್ರಿ.
ಇಲ್ಲ, ಇಲ್ಲ ರೀ.
ಹಾ?
ತಿಳುವಳಿಕೆ ಇಲ್ಲ ಅಂದ್ರೆ ಕಮ್ಮಿ ಐತೆ ಹುಡುಗಿ, ತಿಳ್ಕೊರಿ.
ಅದಕ್ಕ ಏನ್ ಹಿಂದ್ ಏನಾಗೈತಿ ಅಂತಕ್ಕಂಥದ್ದು.
ಹಾ. ಹಾ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಹಿಂದ ಪಾರ್ವತ ದೇವಿ ಎಷ್ಟೋ ಪವಾಡ ಮಾಡ್ಯಾಳ, ಪರಮಾತ್ಮ ಎಷ್ಟೋ ಪವಾಡ ಮಾಡ್ಯಾನ.
ಮಾಡ್ಯಾಳ್ರಿ, ಸದ್ಯ ಹಂಗ ಹೇಳತ್ತಿದ್ರು ನಾವು.
ಹೌದಿಲ್ಲ?
ಈಗ ಸದಾ ಚಾಲು ಐತ್ರಿ ಪಾರ್ವತಿ ದೇವಿ. ನೀವು ಹೇಳಿದ್ರ ಅಂದ್ರೆ ಅಕ್ಕಿದ ಕಣ್ಣೀರಿನಿಂದ ಕೊರಿ ಕೊಳ್ಳ ಹುಟ್ಟಿ ಚಾಲು ರೀ ನಮ್ಮದು.
ಅದಕ್ಕ ಇದನ್ನ ಏನ್ ಮಾಡಾಕತ್ತೀರಪ್ಪ ಅಂತಂದ್ರ ಆಕಾರದೊಳಗಿನ ತಂದು ನೀವು ಚರ್ಚೆ ಮಾಡಾಕತ್ತೀರ, ಇದನ್ನ ಮಾಡಬೇಡ ಅಂತೇಳಿ ದೈವದವ್ರು ಹೇಳತ್ತಾರೆ ನಿಮಗೆ.
ಹಾ. ಆಯ್ತು, ಆಯ್ತು ಸರ್, ಹ್ಞೂ ಅಂದ್ರಿ.
ಏನು ಬಡದಾಡಿದ್ರು ಹಿಂದ ಹಿಂದ ಆಗಿರ್ತಕ್ಕಂಥ ತಗೋರಿ.
ಆಯ್ತು, ಆಯ್ತು.
ಕ್ರತ, ತ್ರೇತ, ದ್ವಾಪಾರ. ಕಲಿಯುಗದಾಗಿಂದ ಬ್ಯಾಡ.
ಈ ಒಟ್ಟ ಕಲ್ಪದಾಗ ಹೊಂಟ.
ಹಿಂದೆ ಹಿಂದೆ ಹೋಗ್ರಿ, ದ್ವಾಪಾರ, ಕ್ರತ, ತ್ರೇತ, ದ್ವಾಪಾರದಾಗ ಹಿಂದೆ ಬರ್ರಿ.
ಹೆಂಗ್ ಹಿಂದೆ ಹೋಗ್ರಿ?
ಹಾ? ಯಾಕಂದ್ರ ಅಲ್ಲಿ ವಿಷ್ಣು 10 ಅವತಾರ ತಾಳಿದಾಗ ಲಕ್ಷ್ಮಿ 10 ಅವತಾರ ತಾಳಿದ್ದು.
ಹೌದು.
17 ಅವತಾರ ತಾಳಿದಾಗ 18 ಅವತಾರ, 28 ಅವತಾರ ತಾಳಿದಾಗ 32 ಅವತಾರ. ಹೋಗೈತಿ ಈಗ ಸೀರಿಯಲ್ ಪ್ರಕಾರದಾಗಿಲ್ಲ.
ಅದಾವ, ಅದಾವ.
ಮತ್ತ ಅವನ್ ಯಾಕೆ ಹೇಳುವರಿ?
ಅವ್ರು ಹೇಳಲ್ಲ, ಏನಾಗೈತಿ ಆಮಲ್ರಿ ಅವ್ರಿಗೆ.
ಅಲ್ಲಿ ಏಳು ಅಲ್ಲ, 30 ಕಲ್ಪ.
ಈಗ ನಾವು ಒಟ್ಟ ಹೇಳತ್ತಂದ್ರಿ. ಹೌದಲ್ಲ ಗುಳ?
ವಾರ ನಕ್ಷತ್ರ.
ಅವ್ರು ಬರೇ ಸುಳ್ಳು ಸರ್, ಹೊಸ ಹೊಸದನ್ನ ಆತಾರ್ರಿ.
ವಾರ ನಕ್ಷತ್ರಗಳು ಹುಟ್ಟಿದ್ದು ಹೇಳಲಿಲ್ಲ.
ಏ ಬರ್ತದಲ್ಲ ಇಲ್ರೋ ನಿಮಗದ?
ಅಲ್ಲ, ಒಂದು 7 ವಾರಗಳಾದು.
ಬಿಡಪ್ಪ ಹಳೆ ಬಂದ್ ಸರ್ ಕಾಡೋದಕ್ಕ.
ನಕ್ಷತ್ರಗಳು ಆದು. ಹಾ?
ಏನ್ರಿ ಬಿಡ್ರಿ ಸರ್, ನಾನು ಹೇಳಂತ ನೋಡಿ.
ಹೊಸ ಬುಕ್ ಏನಿಲ್ಲ ಅವು.
ಅಲ್ಲ, ನಿಮ್ಮ ಬಾಯಿ ಒಳಗ ಅವನಿಂದ್ರ ಹಿಂಗ್ ಹುಟ್ಟೈತೆ ಅಂದ್ರೆ ಎಲ್ಲ ಅದ್ರಾಗ ಬತ್ತತ್ ಹೇಳ್ಬಿಡ್ತೀರಿ. ಹೆಂಗ್ ಬರ್ತೈತೆ ಅದ?
ಹಂಗೆ ಹಂಗ ಆಕೈತಿ ಅದ?
ಇರ್ಲಿ.
ಬುಕ್ಕಾರ ಅದಾವ ಇಲ್ಲ ನಿಮ್ ಕಡೆ? ಇಲ್ದ್ರ ವೈರ್ ಒಂದ್ ನಾಲ್ಕು ಅಂತಕದಾವ.
ಅದಕ್ಕೆ ದಯಮಾಡಿ ಹೇಳ್ತೀವಿ ನಿಮಗ.
ಅವ್ನು ನೋಡಿ ಕುರ್ಸಿಯರ್ ಕಿರಣ ಆಯ್ತು, ವಜನ್ ಆಗೈತೆ ಕುರ್ಸಿಯರ್ ಕಾವು.
ಇನ್ನು ಮುಂದಿನ ಪಾಳ್ಯದಾಗ ನೀವು ಇಬ್ರು ನನ್ನ ಜೋಡಿ ಚರ್ಚಾ ಇಬ್ರು ಮಾಡವ್ರಿದ್ರಂದ್ರ ಸೂರ್ಯ ಚಂದ್ರ ಅದಿಲ್ಲ, ಗ್ರಹ ನಕ್ಷತ್ರ ಇಲ್ಲ, ಏನು ಇಲ್ಲ ಕಾಲದಾಗ ಅವ್ರ ಪರಬ್ರಹ್ಮದಾನಂತ ಅವ್ರು ಹೇಳ್ಯಾರ.
ಹಾ ಹಾ ಹೇಳಿದಾರೆ.
ಹೌದಿಲ್ಲ?
ಆ ಪ್ರಬ್ರಹ್ಮಗ ನಾವ್ ಇಂಥವ್ರ ಹಿಂಗ್ ಸಂಬಂಧದಾರ ನಾವು ಕೊಟ್ಟಿದ್ದೀರಿ ಸರ್.
ಸಂಬಂಧ ಅಂದ್ರ ನಾನ್ ನಿಮಗೆ ನೀವು ಹೇಳ್ಕೊತ ಹೋರಿ, ಅವ್ರು ಒಪ್ಪಿರ ಒಪ್ಪಿಗೋರಿ, ನಿಮ್ ಇಬ್ರಿಗೆ ನಾವು ಒಪ್ಪುದಿಲ್ಲ.
ಈಗ ಬುಕ್ಕ ಹಾ ರೀ.
ಹೆಂಗ ಹೇಳ್ತೀರಿ ಕೇಳ್ರಿ ಇಲ್ಲಿ. ನೀವು ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಈ ಕತ್ತಲೆಲ್ಲ ಏನು ಇಲ್ಲದ ಕಾಲದಾಗ ನಾರಾಯಣ ಶಕ್ತಿ ಇದಾಳ ಸುಣ್ಣಿದಾಗತ್ ನೀವ್ ಹೇಳಿದಿರಿ.
ಹೌದು.
ಸುಣ್ಣಿದಾಗಿರ್ತಕ್ಕಂತ ಪರಬ್ರಹ್ಮಗ ಹೆಂಡತಿನ ಹಚ್ಚಿ ನೀವು ಕೊಡಬೇಕು.
ಕೊಡ್ಬೇಕ.
ಹಾ? ಆ ನಾರಾಯಣ ಶಕ್ತಿಗೆ ತಂದಿದಾನಂತೇಳಿ ಯಾವ ಹಚ್ಚಿ ಕೊಡ್ಬೇಕು.
ಹೌದಾ? ಕೊಡಬೇಕು.
ತಳದಾಗ ಬಡದಾಡವ್ರು ಇದ್ರಿ ನನ್ನ ಕೂಡ ನೀವು ಹಠ ಹೊಡ್ ತೊಡಬಹುದು.
ಹಾ, ಹಾ. ಇಲ್ಲ, ಇಲ್ಲ,
ನಿನ್ನ ಮಾತಿಗೆ ಅವ ಒಪ್ಪುದು, ಅವನ ಮಾತಿಗೆ ನೀವು ಒಪ್ಪುದಿತ್ತಂದ್ರೆ ನಿಮ್ಮ ಗಾಡಿ ನೀವು ಹೊಡಿದು.
ಇಲ್ಲ, ಇಲ್ಲ.
ನಿಮ್ಮ ಇಬ್ಬರು ಬಡದಾಡವ್ರ ಪರಬ್ರಹ್ಮಗ ತಾಯಿ ಇಲ್ಲ ಹೇಂತಿ ಏನು ಇಲ್ಲದ ಕಾಲದಾಗ ಅದಾಳ ಅನ್ನುವಂಗ ತರಾವ್ರಿದ್ರ ನಾನು ಕೂಡ ಚರ್ಚೆ ಮಾಡುದು ನೀವಿಬ್ರು. ಇದನ್ನ ತಂದ್ರ ರಾಮನ ಹೇಂತಿ ಸೀತಾದವನ ಹೇಂತಿದಾಳ ಇಲ್ಲಿ.
ಹಾ.
ಮುಂದ್ ಅವನೇ ಪರಬ್ರಹ್ಮ ಅಂತ ಹೇಳ್ಯಾನ.
ಹೇಳ್ಯಾನ.
ಇದನ್ನ ಆದಿ ಒಳಗ ತಂದು ಹಚ್ಚಿ ಕೊಡ್ತಾನಂದ್ರ ನಿನಗೂ ನೀಗುದಿಲ್ಲ, ಅವ್ರಿಗೆ ನೀಗುದಿಲ್ಲ.
ನೋಡೋಣ ಮತ್ ಮುಂದೆ.
ನೀಗಂಗಿಲ್ಲ, ನಾ ಹೇಳ್ತೀನಿ ಕೇಳು. ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿವು.
ಹೌದು.
ಈ ಸೂರ್ಯನ ಚಂದ್ರ ಏನು ಇಲ್ಲದಾಗ ಸುನ್ನಿತ್ತು, ಸುನ್ನಿದಾಗ ಪರಬ್ರಹ್ಮನ ತಾಯಿ ಹೇಂತಿದಾಳ ಅನ್ನುವಂಗ ನಿನಗೂ ನೀಗುದಿಲ್ಲ.
ಆಯ್ತು.
ಹೇಳ್ತೀನಿ ಕೇಳು. ಅಲ್ಲಿ ನಾರಾಯಣ ಶಕ್ತಿಗೆ ತಂದಿದಾನ ಅನ್ನುವಂಗ ಅವನಿಗೂ ನೀಗುದಿಲ್ಲ.
ಆಯ್ತು.
ನೀಗಿಸು, ಇದು ನೀಗಿಸ ತೀರ್ತು ಅಂದ್ರ 5 ನಿಮಿಷ ಟೈಮಿಂಗ್ ಕೊಡ್ತೀನಿ, ತಗೊಂಡು ಬರೀ ಪುರಾಣ.
ಎಲ್ಲಿಯೂ ತರದ್ರಿ ಇದ್ರಣ್ಣ ಇದ್ದಾಟ ಹೆಂಗ್ ಹುಡುಕ್ಯಾಡ್ರಿ ಮತ್ತೆ ಇವನ ಸಿಗೋರು ನಮಗೆ ಇಂಥವನ.
ಅದಕ್ಕ ಈಗ ಏನು ನಡೆಸಿದಿರಿಲ್ಲ, ಇನ್ನೊಂದಿಟ್ಟು ಮಾಡಿಕೊತ್ತ.
ಆಯ್ತಾಯ್ತು.
ಹಾ, ಬಾಳ ಹೇಳುದ್ರಾಗ ಏನು ಹೊಡಿಲ್ಲ. ಹಾ, ಅದಕ್ಕೆ ಶಿವ ಮಾಡಿಕೋತ್ ನಡ್ರಿ. ತಳದಾಗಿನ ವಿಷಯ ಸ್ವಚ್ಛ ಮಾಡುದು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಅದು ನಡಬಾರ್ಕ್ ನಡ್ದೈತಿ, ನಡ್ಸಿ.
ನಡ್ಲಿ ನಡ್ಲಿ.
ಹಾ, ಎಷ್ಟೇ.
ಆಗೈತಿ. ಅವ್ರು ಯಾಕೋ ಬಿಟ್ಟು ಬಿಟ್ಟು ಬರತ್ತಾರ ಗಂಡಸರು, ಯಾಕೋ ಆಮೇಲೆ ಇಂದ ಹಂಗ ಮಾಡತ್ತಾರ ಅವ್ರ. ಶಾನ್ಯಾರ ಬರತ್ ಕರ್ಕೊಂಡ್ ಬಂದಾರ ಕರೆ ಏನಾಗೈತೆ ಆಮೇಲೆ ಅಪ್ಪ.
ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರ ಒಟ್ಟ ಗುರುಗಳು ಹೇಳಿದ ಪ್ರಕಾರ ಹೆಂಗಪ್ಪ ಅಂತಂದ್ರ ಒಟ್ಟ ತಳದಾಗ ಶೂನ್ಯದಾಗಿರ್ತಕ್ಕಂತ ಪರಬ್ರಹ್ಮಣ ಹೆಂಗ ಹೆಂಡತಿ ಕೊಡ್ಬೇಕಂತ ಅವ್ರು.
ಹಾ ಹಾ ಹೆಂಗ? ಹೌದು.
ಹೌದಲ್ಲ? ನೋಡೋಣ, ಯಾಕಂದ್ರ ಲಾಸ್ಟಕ್ಕೆ ಅವ್ರಿಗೆ ಭೇಟಿಯಾಗಿ ಹೋಗೋಣ.
ಆಗೋಣ.
ಹೌದಿಲ್ಲ?
ಆಗಲಿ.
ಲಾಸ್ಟಕ್ಕೆ ನಮಗೆ ನೀಗ್ಲಿಕ್ಕಂದ್ರು ಅವ್ರನ್ನ ಕೇಳಿ ತಿಳ್ಕೊಬೇಕಾಕೈತಿ.
ಕಲ್ಕೋಬೇಕಾಗೈತೆ.
ಹೌದಿಲ್ಲ? ಯಾಕಂದ್ರ ಬಾಂಡಿಗಿದ್ದವ್ರ ಅವ್ರದಾರ.
ಹಾ ಹಾ
ಅವ್ರನ್ನ ನೋಡಿ ಕಲ್ತವ್ರ ನಾವು.
ಅವ್ರ ವಯಸ್ಸಾದಟ್ಟು ದೋಸ್ತ ಆಗಿಲ್ಲ ನಮಗೆ.
ಅವ್ರ ಸರ್ವಿಸ್ ಆದಟ್ ನಮ್ಮ ವಯಸ್ಸಾಗಿಲ್ಲ.
ಆಗ್ಲಿ.
ಯಾಕಂದ್ರ ಅವ್ರು ಹಾಡುವಂತ ಟೈಮ್ದಾಗ ತಾ ಬಿಡಕ್ ಹೋಗಿದ್ದು ನಾವು ಅವ್ರ ಜೋಡಿ.
ಆಗೈತ್ಲ ಆಗಿನ ಟೈಮ್ದಾಗ ಎಷ್ಟೋ ಸರಿ.
ಹೌದಿಲ್ಲ?
ಹೌದಾ.
ನಮಗ ಗೊತ್ತಾಗ್ಲಿಕ್ಕಂದ್ರ ಚಂದಿಗಳ ಒಂದ್ ತಾಸ ಅವ್ರನ್ನ ತರ್ಬರು ಅಲ್ಲಿ ಹಾಡ್ಯಾಗ.
ಹಾ, ಇಂಥ ಕಾಲ ಇವು ಪರಬ್ರಹ್ಮಗ ಶೂನ್ಯದಾಗ ಯಾವ ಕೇಳ್ತದ ಅಂತ ಕೋಳಿ ಅಂತೇಳಿ ಅವ್ರ ಕೇಳು.
ಗುರುವಂತ ಕೇಳಿ ಕಲ್ಕೋದಾಳ.
ಅವ್ರು ಕೊಡ್ತಾರ ನಮಗ.
ಏನ್ ತಪ್ಪೈತಿ?
ಹೌದಿಲ್ಲ?
ಕೇಳಿ ಉಣ್ಣೋದಾಳ.
ಹಾ, ಯಾಕಂತಂದ್ರ ಸುಳ್ಳು ಹೇಳಿ ಹೋಗುವಂತ ಯಾರು ಆಗಬಾರದು.
ಇಲ್ಲಿ ಹೇಳಿ ಇಲ್ಲಿ ಚೆನ್ನಾಗಿ ಹೊಲ್ಸೋಂಗಿಲ್ಲ.
ನಮಗ್ ಗೊತ್ತಾಗಲ್ದ ಅವ್ರನ್ನ ಕೇಳುವಂತ ಪವರ್ ನಮಗೂ ಐತಿ, ಹೇಳುವಂತ ಪವರ್ ಅವ್ರಿಗೂ ಐತಿ.
ಆಯ್ತ್ಲಾ?
ಅವ್ರನ್ನ ಕೇಳಿ ಕಲ್ಕೋನು.
ಕಲ್ಕೋನಲ್ಲ ಮಾತು.
ನೋಡೋಣ ಅವ್ರು ಏನ್ ಹೇಳ್ತಾರ ಹೇಳಿ ನಮಗ.
ಈಗ ಸದ್ಯ ಯಾವ ಚಾಲ್ರಿ?
ಅದಕ್ಕ ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಯಥಾ ಪ್ರಕಾರ ಒಂದ ಸುಂದರವಾಗಿರತಕ್ಕಂತ ಕ್ಯಾಲಿಯನ್ನು ಹಾಡಿ ಸರಜೋಡಿ ಹಾ, ಸರಜೋಡಿ ಕಡೆ ಒಂದು ಚಾನ್ಸ್ ಕೊಡೋಣ.
ಹಾ. ಹಲೋ. ಹತ್.
ಮತ್ತ ಮುಂದೆ ಹೆಂಗ್ ಬರ್ತಾರ?
ಜನಪದಪ್ಪ ಯಾವ್ದು ಹೇಳ?
ಯಾವ ಜನಪದ ರೀ? ಹಿತ್ತಲಕ್ಕ ಕರಿ ಬೇಡ ಮಾಮ.
ಇಲ್ಲ, ನಾವು ಹಿತ್ತಲ
ಹಂಗೆಲ್ಲ ಹಾಡಾಕ್ ಬರೋರು ಗಪ್ರಿ.
ನಾವು ಈ ಹಿತ್ತಲಕ್ಕ ಏನ ನೀನು ಹುಚ್ಚಿ.
ಯಾರಕ್ಕ ಬರತಿ ಬಾರೋ ಹುಡುಗ.
ಹೌದಾ?
ಹಾಡೋದಕ್ಕ ಮುದ್ದಮ್ಮ ಬಂದಿನಿ ನೋಡುದಕ. ಯಾದಕ್ಕ ಬರತಿ ಬಾರೋ ಹುಡುಗ ಹಾಡೋದಕ್ಕ. ಮುದ್ದಮ್ಮ ಬಂದಿನಿ ನೋಡುದಕ.
ಬಂದ ಮ್ಯಾಲ ಅನುಮಾನ ಇನ್ಯಾತಕ? ಬಂದ ಮ್ಯಾಲ ಅನುಮಾನ ಇನ್ಯಾತಕ? ತಡಿಲಾರ ಹುಡುಗ
ಎದಕ್ಕ ಬರ್ತೀರಿ? ಎದಕ್ಕ ಬರ್ತೀರಿ ಬರ್ರೋ?
ಎದಕ್ಕ ಬರ್ತಿ ಹಾಡೋದಕ್ಕ?
ಮುದ್ದಮ್ಮ ಬಂದಿನಿ ನೋಡೋದಕ್ಕ.
ಎದಕ್ಕ ಬರ್ತಿ ಬಾರೋ ಹುಡುಗ ಹಾಡೋದಕ್ಕ?
ಮುದ್ದಮ್ಮ ಬಂದಿನಿ ನೋಡೋದಕ್ಕ.
ಶಾನ್ಯಾಗ್ಯಾನ ಗಂಡ ಹಾಡೋದಕ್ಕ, ಸುಳ್ಳು ಸುಳ್ಳು ಮಾಡ್ತಾನವನ ಯಮುಖ.
ಶಾನ್ಯಾಗನ ಗಂಡ ಹಾಡುದಕ್ಕ, ಸುಳ್ಳು ಸುಳ್ಳು ಮಾಡ್ತಾನ ಇವ ಯಮಕ.
ಶಾನ್ಯಾಗ್ಯಾನ ಗಂಡ ಹಾಡೋದಕ್ಕ, ಸುಳ್ಳು ಸುಳ್ಳು ಮಾಡ್ತಾನ ಇವ ಮೂರ್ಖ.
ಶಾನ್ಯಾಗಿದಿ ಗಂಡ ಹಾಡುದಕ್ಕ, ಸುಳ್ಳು ಸುಳ್ಳು ಮಾಡ್ತಾನ ಏವ ಡವಲಕ.
ಸಿಗದಿದ್ರ ಇಳಬಾರ್ದ ಕೆಳ ಕನಕ.
ಇವರಿದ್ರ ಇಳಿಬಾರ್ದ ಕೆಳ ಕನಕ.
ಸಿಗದಿದ್ರ ಇಳಬಾರ್ದ ಕೆಳ ಕನಕ.
ಸಿಗದಿದ್ರ ಇಳಿಬಾರ್ದ ಕೆಳ ಕನಕ.
ತಿಳ್ಕೊಂಡ ಹಾಡ
ಮಲಕ,
ಎದಕ್ಕ ಬರ್ತಿ ಬಾರೋ ಹುಡುಗ ಹಾಡೋದಕ್ಕ,
ಮುದ್ದಾಮ ಬಂದಿನಿ ನೋಡೋದಕ.
ಎದಕ್ಕ ಬರ್ತಿ ಬಾರೋ ಹುಡುಗ ಹಾಡೋದಕ್ಕ,
ಮುದ್ದಾಮ ಬಂದಿವ ನೋಡೋದಕ.
ನಡುದುಲ್ಲ ಹುಡುಗ ನಿನ್ನ ದಿಮಾಕ.
ದೈವಂದ್ರ ದೇವರ ತಿಳಿಬೇಕ, ನಡುದಿಲ್ಲ ಹುಡುಗ ನಿನ್ನ ದಿಮಾಕ.
ದೈವಂದ್ರ ದೇವರಂತ ತಿಳಿಬೇಕ, ನಡುದುಲ್ಲ ಹುಡುಗ ನಿನ್ನ ದಿಮಾಕ.
ದೈವಂದ್ರ ದೇವರ ತಿಳಿಬೇಕ, ನಡುದಿಲ್ಲ ಹುಡುಗ ನಿನ್ನ ದಿಮಾಕ.
ಕತ್ತಿಗೆ ಹಚ್ಚಗಂಡ ಹಾಡಬೇಕ.
ಕತ್ತಿಗೆ ಹಚ್ಚಿಕೊಂಡ ಹಾಡಬೇಕ.
ಕತ್ತಿಗೆ ಹಚ್ಚಗಂಡ ಹಾಡಬೇಕ.
ಕತ್ತಿಗೆ ಹಚ್ಚಿಕೊಂಡ ಹಾಡಬೇಕ.
ಮಾನಮಿ ಏ ಮಾನಮಿ ದಸರಾಕ ಬಾರ ಹುಡುಗ, ನೋಡುವಂಗ ಆಗೈತಿ ನಿನ್ನ ಮೋತಿ.
ಮಾನಮಿ ದಸರಾಕ ಬಾರ ಹುಡುಗ, ನಿನಗಾಗಿ ತಂದಿನಿ ಬೆಳ್ಳಿ ಕಡಗ.
ಮುಧೋಳಿ ಜಾಹಿರ ದೇಶಕ್ಕ ಲಕ್ಷ್ಮೀ ದೇವಿಯ ದಯ ಬಲಕ.
ಲಕ್ಷ್ಮೀ ದೇವಿ ದಯ ನಮ್ಮ ಬೆಳಕ.
ಸುಣದೋಳಿ ಜಾಹೀರ ಜಗತ್ತಾಕ, ಲಕ್ಷ್ಮೀ ನೆಲದಾಳ ಕೇಳ್ರಿ ಬೈಲಾಕ.
ಸುಣದೋಳಿ ಜಾಹೀರ ಜಾಗಕ್ಕ, ಲಕ್ಷ್ಮೀ ನೆಲದಾಳ ಎಂಬ ಜಾಗಕ್ಕ.
ಮುತ್ತವನ ಪದ ಕನಕ. ಒಂಟಿ ಮುತ್ತವನ ಪದ ಕನಕ.
ಮುತ್ತವನ ಕವಿ ಕನಕ.
ಬರ್ತಿ ಬಾರೋ ಹುಡುಗ ಹಾಡುದಕ.
ಮುದ್ದಾದ ದೇವ ನಿನ್ನ ನೋಡುದಕ.
ಬರ್ತಿ ಬಾರೋ ಹುಡುಗ ಹಾಡುದಕ.
ಮುದ್ದಾದ ದೇವ ನಿನ್ನ ನೋಡುದಕ.